ನೂರ ಎಂಟು ರೋಗಗಳಿಗೆ ಮನೆಮದ್ದು ಈ ಮ್ಯಾಜಿಕ್ ಡ್ರಿಂಕ್. ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬಹುದು. ಬೆನ್ನು ನೋವು, ಸೊಂಟ ನೋವು, ಮೂಳೆಗಳು, ಕೈ ಕಾಲುಗಳು ಹರಿತ, ಎಷ್ಟೇ ನಿಶಕ್ತಿ ಇದ್ದರೂ ಕೂಡ ಈ ಎರಡು ಡ್ರಿಂಕ್ನ ನೀವು ಕುಡಿದು ಬಿಟ್ಟರೆ ಸಾಕು, ಈಸಿಯಾಗಿ ಮನೆಯಲ್ಲೇ ನೀವು ಶಕ್ತಿವಂತರಾಗ್ತೀರಾ. ಯಾವುದೇ ರೀತಿಯಾದಂಥ ಬೇರೆ ಏನೂ ತಗೊಳೋದು ಬೇಕಾಗೋದಿಲ್ಲ. ಆರೋಗ್ಯವರ್ಧಿನಿ ಅಂತ ಹೇಳಿದರೆ ಸುಳ್ಳಾಗೋದಿಲ್ಲ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಆಳ್ವಿನ ತೊಗೊಂಡಿದ್ದೀನಿ. ಎಲ್ಲರಿಗೂ ಗೊತ್ತಿರುತ್ತೆ ಆಳ್ವಿ ಅಂದರೆ ಏನಂತೇಳಿ. ನೀವು ಬೇಕಾದ್ರೆ ನಿಮಗೆ ವಿಪರೀತ ಹೀಟ್ ಆಗೋ ಹಾಗಿದ್ದರೆ ನೀವು ಆಳ್ವಿನ ಸ್ಕಿಪ್ ಮಾಡ್ಕೋಬೋದು ಅಥವಾ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಳೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ ಸ್ನೇಹಿತರೆ. ಇದರಲ್ಲಿರುವಂಥ ಹೈ ಪ್ರೋಟೀನ್ ಆಗಿರ್ಬೋದು ಅಥವಾ ನಿಮ್ಮ ಹೆಲ್ತಿಗೆ, ನಿಮ್ಮ ಮೂಳೆಗಳಿಗೆ, ನಿಮ್ಮ ಬೆನ್ನು, ಸೊಂಟ ನೋವು, ಈಗಿನ ಸಮಸ್ಯೆಗಳಂತೂ ಹೆಚ್ಚಾಗ್ತಾ ಇದ್ದಾವೆ. ಕೈಕಾಲುಗಳೆಲ್ಲ ನೋಯ್ತಾ ಇದ್ದಾವೆ, ಜಲ್ದಿ ಕಾಲುಗಳೆಲ್ಲ ಸವಿತಾ ಇದ್ದಾವೆ. ಹಾಗಿದ್ದಾಗ ಈ ಡ್ರಿಂಕ್ನ ನೀವು ಕುಡಿಯೋದ್ರಿಂದ ನಿಮಗೆ ಎಷ್ಟು ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ ಅಂತಂದರೆ ನೀವು ನಂಬೋದಿಲ್ಲ, ಅಷ್ಟು ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ. ಈಗ ನೋಡಿ, ಫಸ್ಟು ಹುರುಳಿಕಾಳು ಮತ್ತು ನಾನು ಆಳ್ವಿ ಎರಡನ್ನೂ ಕೂಡ ನಾನು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಇದು ಒಂದೇ ಟೈಮ್ ನಾವು ಫ್ರೈ ಮಾಡೋದು. ಹಾಗಾಗಿ ಇದನ್ನು ನೀವು ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ನೀವು ಏನಿಲ್ಲ ಅಂತಂದ್ರೂ ಒನ್ ಟೈಮ್ ಒಂದು ಬೌಲ್ ಆಗೋಷ್ಟು ಮಾಡಿಕೊಂಡ್ರೆ ಇಪ್ಪತ್ತು ದಿನಗಳ ಕಾಲ ಆರಾಮ್ಸೆ ಹೋಗುತ್ತೆ. ಅದರಲ್ಲಿ ನಿಮಗೇನಾದರೂ ಸ್ವಲ್ಪ ಬಾಡಿ ಹೀಟ್ ಇತ್ತು ಅಂತಂದರೆ ನೀವು ಒನ್ ಡೇ ಬಿಟ್ಟು ಒನ್ ಡೇ ಇದನ್ನು ಕುಡಿಬೋದು, ಟೆನ್ಷನ್ನೇ ಇಲ್ಲ. ನೋಡಿ, ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಸತಿ ಹಿಟ್ಟು ಥರ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೀವು ಏನಾದರೂ ಕೆ ಜಿ ಗಟ್ಟಲೆ ಮಾಡ್ಕೊಳೋ ಹಾಗಿದ್ದರೆ ನೀವು ಮನೇಲಿ ಏನು ಮಾಡ್ಕೊಳೋದೇನು ಬೇಕಾಗೋದಿಲ್ಲ, ಇಲ್ಲಿ ಗಿರಣಿಗಳಿರ್ತಾವಲ್ವ ಅಂತಲ್ಲಿ ಹೋಗಿ ಮಾಡ್ಕೊಳ್ಳಿ. ಜಸ್ಟ್ ಫ್ರೆಶ್ಶಾಗಿ ಅವಾಗಿಂದ ಅವಾಗೆ ಮಾಡಿಕೊಂಡ್ರು ಕೂಡ ಒಂದು ತಿಂಗಳು ನಿಮಗೆ ಬರೋಬ್ಬರ ಆರಾಮ್ಸೆ ಬರುತ್ತೆ. ನೋಡಿ, ಇವಾಗ ನಾನು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಕಂಟೈನರ್ನಲ್ಲಿ ಹಾಕಿ ಇಟ್ಕೊಂಬಿಡಿ. ಸೊ ಈ ರೀತಿ ಏರ್ ಟೈಟ್ ಇರುವಂಥ ಕಂಟೈನರಲ್ಲಿ ಹಾಕಿ ಇಟ್ಕೊಳೋದ್ರಿಂದ ನಿಮಗೆ ತಿಂಗಳಾನ್ಗಟ್ಲೆ ಸ್ಟೋರ್ ಮಾಡೋಕ್ಕೆ ಸುಲಭವಾಗುತ್ತೆ. ಹಾಗೆ ಇದನ್ನು ನೀವು ಮತ್ತೆ ಪದೇ ಪದೇ ಮಾಡ್ಕೊಳೋದು ಬೇಕಾಗೋದಿಲ್ಲ. ಒಂದೇ ಬೌಲಿಂದ ನೋಡಿರಿ ಎಷ್ಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕೂಡ. ಇದರಲ್ಲಿ ಏನೇನೆಲ್ಲ ಬೆನಿಫಿಟ್ ಇದೆ ಅಂತ ನಿಮಗೆ ಮೊದಲೇ ಹೇಳ್ಬಿಡ್ತೀನಿ. ಹೈ ಪ್ರೋಟೀನ್ ಇದೆ, ಆಯಿತಾ? ಹೈ ಪ್ರೋಟೀನ್ ಇದನ್ನು ನೀವು ಕುಡಿಯೋದ್ರಿಂದ ನಿಮ್ಮ ಬೆನ್ನು, ಸೊಂಟ ನೋವು ಎಷ್ಟೇ ನೋವಿದ್ರೂ ಕೂಡ ಜಲ್ದಿ ಕಮ್ಮಿ ಆಗುತ್ತೆ. ಹಾಗೆ ಈ ಮೊಣಕಾಲುಗಳೆಲ್ಲ ತುಂಬ ಸೌದು ಬಿಟ್ಟಿರ್ತವೆ ನೋಡ್ರಿ, ಅಂಥವ್ರು ಕೂಡ ಇದನ್ನು ಕುಡಿಬೇಕು. ಎಷ್ಟೋ ಮೆಡಿಸಿನ್ಸ್ನ ತೊಗೊಳೋದು ನಿಮಗೆ ಉಳಿಯುತ್ತೆ. ಬಿ ಪಿ, ಶುಗರ್, ಥೈರಾಯ್ಡ್ ಆಗಿರ್ಬೋದು, ಜಾಯಿಂಟ್ಸ್ ಪೇಯ್ನ್ ಆಗಿರೋರು ಪ್ರತಿಯೊಬ್ಬರು ಕೂಡ ತೊಗೋಬೋದು. ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗೋವರೆಗೂ ಎಲ್ಲರೂ ತೊಗೋಬೋದು. ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನೀವು ಪುಡಿ ಅಂತೂ ರೆಡಿ ಮಾಡಿ ಇಟ್ಕೊಂಡಿದ್ದಂತೂ ನಿಮಗೆಲ್ಲರಿಗೂ ಗೊತ್ತಾಯಿತು. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾನಿಲ್ಲಿ ಬೆಲ್ಲನ ತೊಗೊತಾ ಇದ್ದೀನಿ. ಬೆಲ್ಲದ ಪುಡಿ ಏನಿದೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿನ ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಿಗೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ನಾವು ಮಾಡಿಟ್ಕೊಂಡಿರುವಂಥ ಹುರುಳಿಕಾಳು ಮತ್ತು ಆಳ್ವಿ ಇವೆರಡನ್ನು ಕೂಡ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬರೋಬ್ಬರ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟೇ ಕರೆಕ್ಟಾಗಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕಬೇಕು. ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಸಣ್ಣ ಮಕ್ಕಳಿಗೆ ಏನಾದರೂ ಕೊಡೋ ಹಾಗಿದ್ದರೆ, ಐದು ವರ್ಷದ ಮಕ್ಕಳಿಗೆ ಏನಾದರೂ ಕೊಡೋ ಹಾಗಿದ್ದರೆ ಅರ್ಧ ಟೇಬಲ್ ಸ್ಪೂನ್ ಹಾಕಿ, ನೀರು ಸ್ವಲ್ಪ ಹಾಕಿದರೂ ಪರವಾಗಿಲ್ಲ, ಜಾಸ್ತಿ ಆದರೂ ಪರವಾಗಿಲ್ಲ, ಸ್ವಲ್ಪ ಮೇಲೆ ಕೆಳಗೆ ಆಗುತ್ತೆ. ಸ್ವಲ್ಪ ಸ್ವೀಟನ್ನ ಜಾಸ್ತಿ ಹಾಕಿ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ಅದೇ ಏನಾದರೂ ಸ್ವಲ್ಪ ದೊಡ್ಡೋರಿಗೆ ಕೊಡೋ ಹಾಗಿದ್ರೆ ಒಂದು ಟೇಬಲ್ ಸ್ಪೂನ್ ಅಥವಾ ಒಂದೂವರೆ ಟೇಬಲ್ ಸ್ಪೂನ್ ತುಂಬಿ ತುಂಬಿ ಕೊಡಿ. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆ ಬೆನಿಫಿಟ್ ಇದು. ಹಾಗೆ ಇದನ್ನು ಸ್ಪೆಷಲಿ ಪೋಸ್ಟ್ ಪ್ರೆಗ್ನೆನ್ಸಿ ಬಾಣಂತಿಯರಿಗೆಲ್ಲ ಕೊಡ್ಬೋದು. ಇದನ್ನು ಈಸಿಯಾಗಿ ಮಾಡ್ಕೋಬೋದು. ಇದರಿಂದ ಏನಾಗುತ್ತೆ ಅಂದರೆ ಬಾಣಂತಿಯರಿಗೆ ಈ ಮೂಳೆಗಳಲ್ಲೆಲ್ಲ ಸಿಜ್ರಿನ್ ಆದಾಗೆಲ್ಲ ಇಂಜೆಕ್ಷನ್ ಕೊಟ್ಟಿರ್ತಾರೆ ಹಿಂದೆ ಬೆನ್ನಿನ ನರಕ್ಕೆ, ಅದು ಕೂಡ ಗಟ್ಟಿ ಆಗುತ್ತೆ. ಅಷ್ಟೇ ಅಲ್ಲದೆ ಮತ್ತು ಸಣ್ಣ ಮಕ್ಕಳು ಬಾಣಂತಿಯರಿಗೆಲ್ಲ ಹಾಲು ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಇದನ್ನು ನೀವು ಕಂಪಲ್ಸರಿ ಬಾಣಂತಿಯರಿಗೆ ಕೊಡಿ. ಇದನ್ನು ನೀವು ಹೀಟ್ ತುಂಬ ಇದೆ ಅನ್ನೋ ಹಾಗಿದ್ದರೆ ನಾನು ನಿಮಗೆ ಮೊದಲೇ ಹೇಳಿರುವ ಹಾಗೆ ಒಂದು ದಿನ ಬಿಟ್ಟು ಒಂದು ದಿನ ಇದನ್ನು ನೀವು ಕಂಪಲ್ಸರಿ ಕೊಡ್ತಾ ಬನ್ನಿ. ಇದಕ್ಕೆ ಟೈಮಿಂಗ್ ಅಂತ ಏನೂ ಇಲ್ಲ, ನೀವು ಯಾವಾಗಾದರೂ ಕುಡಿಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಲಾದರೂ ಕುಡಿಬೋದು, ಮಧ್ಯಾಹ್ನ ಆದರೂ ಕುಡಿಬೋದು, ರಾತ್ರಿ ಆದರೂ ಕುಡಿಬೋದು. ಈಗ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ಇದರಲ್ಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸತಿ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ನಮ್ಮ ಈ ಒಂದು ಜಾಯಿಂಟ್ಸ್ ಪೇನ್ ಆಗಿರ್ಬೋದು, ಹೇಳಿದ್ನಲ್ವ ಅವಾಗೆ, ಮೊಣಕಾಲು, ಕೈ ಕಾಲು ನೋವು, ಕೈ ಸೆಳೆತ, ಕಾಲು ಸೆಳೆತ ಯಾವುದೇ ಇರ್ಬೋದು, ಎಲ್ಲವೂ ಕೂಡ ಮಾಯವಾಗ್ಬಿಡುತ್ತೆ. ನೋಡಿ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತ ನೋಡಿದರೆ ಆರೋಗ್ಯವರ್ಧಿನಿ ಸ್ನೇಹಿತರೆ, ಇದು ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹುರುಳಿಕಾಳು ಅಂದ್ರೇ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಇದನ್ನು ನೀವು ಮರಿಲಾರ್ದೆ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೂರು ವರ್ಷ ನೀವು ಗಟ್ಟಿಮುಟ್ಟಾಗಿರ್ಬೇಕಂದ್ರೆ ಹುರುಳಿಕಾಳಿನ ಈ ಒಂದು ರೆಸಿಪಿನ ನೀವು ಡೆಫಿನೆಟ್ಲಿ ಟ್ರೈ ಮಾಡಲೇಬೇಕು, ಆರೋಗ್ಯವಾಗಿ ಇರಲೇಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇನ್ನು ಹೆಚ್ಚು ಇದೇ ಥರ ನಿಮಗೆ ಏನಾದರೂ ವೀಡಿಯೋಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಇನ್ನೂ ಹೊಸ ಹೊಸ ವೀಡಿಯೋಸ್ಗಳನ್ನು ತರ್ತೀನಿ. ಮಕ್ಕಳಿಗಾಗಿ ಇಮ್ಯುನಿಟಿ ಬೂಸ್ಟರ್ ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ.